ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಬೆಂಗಳೂರಿಗೆ ಹೊರಡಬೇಕು, ಲಾಸ್ಟ್ ಡೇ ಇವತ್ತು ನಮ್ಮಮ್ಮ ಊರಲ್ಲಿರೋದು. ಹಂಗಾಗಿ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಈಗ ಬೆಳಗ್ಗೆ ನಮ್ಮ ಅಕ್ಕ ಎಲ್ಲ ಹೊರಗಡೆ ಕ್ಲೀನ್ ಮಾಡಿ ಬಾಗಿಲು ತೊಳೆದು ಬಾಗಿಲಿಗೆಲ್ಲ ಬಟ್ಟಿಟ್ಟು ರಂಗೋಲಿ ಹಾಕಿದ್ಲು. ನಾನು ಒಳಗಡೆ ಗಂಜಿ ಮಾಡ್ತಾಯಿದ್ದೀನಿ. ಇದಂತೂ ರಾಗಿ ಮಾಲ್ಟ್ ಗಂಜಿ ನಮ್ಮ ಮನೆಯಲ್ಲಿ ಎಲ್ರಿಗೂ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದರಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರತಿಕೂನ್ಗಂತೂ ಕಂಪಲ್ಸರಿ ಗಂಜಿ ಇರಲೇಬೇಕು. ಹಂಗಾಗಿ ಇವತ್ತು ಖುಷಿ ಹರ್ಷು ಎಲ್ಲ ಬಂದಿರೋದ್ರಿಂದ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಗಂಜಿ ಮಾಡ್ತಾಯಿದ್ದೀನಿ. ಸುಮಾರು ಈ ಪಾತ್ರೆಗೆ ಒಂದು ಅರ್ಧ ಪಾತ್ರೆಗಿನ್ನೂ ಜಾಸ್ತಿನೇ ಮಾಡಿದ್ದೆ. ಹಾಗೆ ಬಿಸಿನೀರು ಸಹ ಇಟ್ಟಿದ್ದೀನಿ ಗಂಜಿ ಮಾಡೋದಕ್ಕೆ. ಬಿಸಿನೀರು ಕಾಯಿಸಿ ಗಂಜಿ ಮಾಡೋದ್ರಿಂದ ಬೇಗ ಆಗುತ್ತೆ. ಇಲ್ಲಾಂದರೆ ನಾವು ತಣ್ಣೀರೇ ಹಾಕಿ ಮಾಡ್ತೀವಿ ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ಸುಮಾರು ಒಂದು 10 ನಿಮಿಷ ಕಾಲು ಗಂಟೆವರೆಗೂ ನಾವು ಸ್ಟವ್ ಮುಂದೆ ನಿಂತ್ಕೊಂಡು ಅದನ್ನ ತಿರುತ್ತಾ ಇರಬೇಕು. ಬಿಸಿನೀರು ಹಾಕೋದ್ರಿಂದ ಗಂಟು ಕಟ್ಟೋದಿಲ್ಲ, ಬೇಗನೂ ಆಗುತ್ತೆ. ತಣ್ಣೀರು ಹಾಕಿದ್ವಿ ಅಂದರೆ ಗಂಟಾಗೋ ಚಾನ್ಸ್ ಇರುತ್ತೆ, ತಿರುತ್ತಾನೇ ಇರಬೇಕು. ಹಂಗಾಗಿ ನಾನೇನು ಮಾಡ್ತೀನಿ ಅಂದರೆ ಒಂದು ಪಾತ್ರೆಗೆ ಸೈಡಲ್ಲಿ ನೀರು ಕಾಯೋದಕ್ಕೆ ಇಟ್ಟಿರ್ತೀನಿ. ಇದನ್ನು ಪೌಡ್ರ್ ಹಾಕ್ಬಿಟ್ಟು ಒಂದು 2 ನಿಮಿಷ ನೆನ್ಕೊಳ್ಳೋಕೆ ಬಿಡ್ತೀನಿ. ಅದು ನೆನ್ಕೊಳ್ಳೋ ಅಷ್ಟರಲ್ಲಿ ಬಿಸಿನೀರು ಕಾಯುತ್ತೆ. ಬಿಸಿನೀರು ಕಾದ್ಮೇಲೆ ಇದಕ್ಕೆ ಮಿಕ್ಸ್ ಮಾಡಿ ಒಂದು ಸಲ ತಿರುವಿದ್ರೆ ಸಾಕು, ಗಂಜಿ ರೆಡಿಯಾಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಬೆಲ್ಲ ಸಹ ಆ್ಯಡ್ ಮಾಡ್ತೀನಿ, ಯಾಕಂದರೆ ಮಕ್ಕಳು ಸಪ್ಪೆದು ಇಷ್ಟಪಡಲ್ಲಲ್ವ. ಹಾಗಾಗಿ ಸ್ವಲ್ಪ ಬೆಲ್ಲನೂ ಹಾಕ್ತೀನಿ ಮತ್ತು ಸ್ವಲ್ಪ ಹಾಲು ಹಾಕ್ತೀನಿ. ಹಾಲು ಆಪ್ಷನಲ್ ಹಾಕಿದ್ರೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಲು ಹಾಕೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತಷ್ಟೇ. ಯಾಕಂದರೆ ಮಕ್ಕಳು ಕುಡಿಯೋದ್ರಿಂದ ಸ್ವಲ್ಪ ಟೇಸ್ಟ್ ಇದ್ರೇ ಅಲ್ವಾ ಅವರು ಇಷ್ಟಪಟ್ಟು ಕುಡಿಯೋದು. ಹಂಗಾಗಿ ಸ್ವಲ್ಪ ಹಾಲು ಹಾಕ್ತೀವಿ ನಾವು. ನಮ್ಮಮ್ಮ ಒಬ್ಬರೇ ಇದ್ದರೆ ಅವರೇನು ಹಾಲು ಹಾಕೋದಿಲ್ಲ, ಹಂಗೆ ಮಾಡ್ಕೊಳ್ತಾರೆ. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಗಂಜಿ ಮಾಡ್ಕೊಳ್ತಾರೆ. ತುಂಬ ಹೆಲ್ತ್ ಬೆನಿಫಿಟ್ ಇದೆ ಈ ರಾಗಿ ಗಂಜಿಯಲ್ಲಂತೂ. ಒಂದಲ್ಲ ಎರಡಲ್ಲ ಹತ್ತಾರು ಸಮಸ್ಯೆಗಳಿಗೆ ಇದು ಪರಿಹಾರ ಅಂತಲೇ ಹೇಳ್ಬೋದು. ಈಗ ನೋಡಿ, ಒಂದು 30+ ಆಯಿತು ಹೆಣ್ಮಕ್ಳಿಗೆ ಅಂದರೆ ಬ್ಲಡ್ ಕಡಿಮೆ ಆಗೋ ಚಾನ್ಸ್ ಇರುತ್ತೆ, ಮತ್ತು ಬೋನ್ಸ್ ಸವಿತಾ ಹೋಗುತ್ತೆ. ನಾವೇನು ಮಾಡ್ತೀವಿ ಅಂದರೆ ಕೆಮಿಕಲ್ ಮಿಕ್ಸ್ ಆಗಿರೋ ಪೌಡ್ರನ್ನ ತಂದು ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಕುಡಿತೀವಿ. ಅದನ್ನು ಕುಡಿಯೋದ್ರಿಂದ ನಮ್ಗೆ ಏನು ಹೆಲ್ತ್ಗೆ ಬೆನಿಫಿಟ್ ಸಿಗಲ್ಲ, ಒಂದಲ್ಲ ಒಂದು ಸಮಸ್ಯೆ ಸೃಷ್ಟಿಯಾಗುತ್ತೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದೇನೆಂದರೆ BP sugar. ತುಂಬ ಜನ, ಒಂದು 90% ಜನ ನೋಡಿ ಶುಗರ್ ಇದೆ, ಶುಗರ್ ಇನ್ನು ಚಿಕ್ಕ ಏಜಲ್ಲೇ ಶುಗರ್ ಇದೆ, ಶುಗರ್ ಇದೆ ಅಂತ ಹೇಳ್ತಾ ಇರ್ತಾರೆ. ಅಂಥವ್ರು ಇದನ್ನ ಕುಡಿಯೋದ್ರಿಂದ ಆದಷ್ಟು ನಮಗೆ ಶುಗರ್ ಲೆವೆಲ್ಲು ಅನ್ನೋದು ಕಡಿಮೆ ಆಗುತ್ತೆ. ನೋಡಿ, ಇಲ್ಲಿ ನಾವು ಸುಮಾರು ಒಂದು 30-32 ಐಟಮ್ನ ನಾವಿಲ್ಲಿ ರಾಗಿ ಮಾಲ್ಟ್ ಪೌಡ್ರು ಮಾಡೋದಕ್ಕೆ ರೆಡಿ ಮಾಡಿಟ್ಟಿರೋದು. ಇನ್ನೂ ಒಂದೆರಡು ಐಟಮು ಸೈಡಲ್ಲಿದೆ, ಅದು ವಿಡಿಯೋ ಕವರ್ ಆಗಿಲ್ಲ. ಸಜ್ಜೆ, ನವಣೆ, ರಾಗಿ, ಗೋಧಿ, ಜೋಳ, ಡ್ರೈ ಫ್ರೂಟ್ಸು, ಪ್ರತಿಯೊಂದು ಡ್ರೈ ಫ್ರೂಟ್ಸು, ಸೀಡ್ಸುಗಳು, ಮತ್ತು ಮೆಂತ್ಯ, ಮೆಣಸು, ಜೀರಿಗೆ, ಕಡಲೆಕಾಳು, ಕಾಬೂಲ್ ಕಡಲೆ, ರಾಜ್ಮಾ ನೋಡಿ, ಇದೆಲ್ಲ ಸೀಡ್ಸುಗಳು, ಪ್ರತಿಯೊಂದು ಸೀಡ್ಸ್ ಏನಿದೆಯೋ ಅದು, ಡ್ರೈ ಫ್ರೂಟ್ಸು ಸುಮಾರು ಒಂದು 32 ಐಟಮ್ನ ಹದವಾಗಿ ಹುರಿದು ಅದು ಚೆನ್ನಾಗೆಲ್ಲ ತಣ್ಣಗಾದಮೇಲೆ ಮಿಷನಲ್ಲಿ ಪೌಡ್ರು ಮಾಡಿಸ್ಕೊಂಡು, ಪೌಡ್ರು ಸಹ ಪೂರ್ತಿ ತಣ್ಣಗಾದ್ಮೇಲೆ ಅದನ್ನ ಜಡೆ ಹಿಡ್ದು ಪ್ಯಾಕಿಂಗ್ ಮಾಡಿ ಸೇಲ್ ಮಾಡ್ತಾ ಇರೋದು. ಇದನ್ನೆಲ್ಲ ನಮ್ಮ ಅಕ್ಕನೇ ರೆಡಿ ಮಾಡೋದು. ಯಾಕಂದರೆ ನಮ್ಮ ಅಕ್ಕ ಸುಮಾರು ಒಂದು 10 ವರ್ಷದಿಂದ ಅವಳು ಈ ರಾಗಿ ಮಾಲ್ಟ್ ಪೌಡ್ರು ಮಾಡ್ತಾ ಇರೋದ್ರಿಂದ ಅವಳಿಗೆ ಚೆನ್ನಾಗಿ ಅನುಭವ ಇದೆ. ಹಾಗಾಗಿ ಇದೆಲ್ಲ ಏನಿದೆಯೋ ಅದು ನಮ್ಮ ಅಕ್ಕನೇ ಮಾಡೋದು. ಯಾಕಂದರೆ ನಮ್ಮ ಅಕ್ಕಗೆ 10 ವರ್ಷದ ಅನುಭವ ಇರೋದ್ರಿಂದ ನಮ್ಮ ಅಕ್ಕನೇ ಮಾಡಲಿ ಅಂತೇಳ್ಬಿಟ್ಟು ನಾನು ಇದರಲ್ಲಿ ಇನ್ವಾಲ್ವ್ ಆಗಲ್ಲ. ನಾನು ಮಾಡ್ತೀನಿ, ಆದರೆ ನಮ್ಮ ಅಕ್ಕ 10 ವರ್ಷದಿಂದ ಅವಳಿಗೆ ಇದರಲ್ಲಿ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ನಾನು ನಮ್ಮ ಅಕ್ಕನ ಹತ್ರನೇ ಮಾಡಿಸ್ಬಿಟ್ಟು ನಾನು ಸೇಲ್ ಮಾತ್ರ ನಾನು ಮಾಡ್ತಾಯಿದ್ದೀನಿ. ಇದು ಎಲ್ರಿಗೂ ಮಾಡೋದಕ್ಕೆ ಬರೋದಿಲ್ಲ. 100% ಎಲ್ರಿಗೂ ನಾವು ಕರೆಕ್ಟಾಗಿ ಮಾಡ್ತೀವಿ ಅಂದರೆ ಬರೋಲ್ಲ. ಯಾಕಂದರೆ ಒಂದು ಐಟಮ್ ಹೆಚ್ಚು ಕಡಿಮೆ ಆಯಿತು ಅಂದರೆ ಇದು ಟೇಸ್ಟೇ ಹೊರ್ಟೋಗುತ್ತೆ. ಮತ್ತು ಮೆಜರ್ಮೆಂಟು ಕರೆಕ್ಟಾಗಿ ತೊಗೊಂಡಿದ್ವಿ ಅಂದರೆ ಉರಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದೆಲ್ಲನೂ ಕರೆಕ್ಟಾಗಿ ನಾವು ಮಾಡಬೇಕಂದ್ರೆ ಅದು ಎಕ್ಸ್ಪೀರಿಯೆನ್ಸ್ ಇರೋರೇ ಆಗಬೇಕು. ಹಂಗಾಗಿ ನಾನು ನಮ್ಮ ಅಕ್ಕನ ಹತ್ರನೇ ರೆಡಿ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾಳೆ, ತುಂಬ ಚೆನ್ನಾಗಿ ಸೇಲ್ ಆಗ್ತಾಯಿದೆ. ಮತ್ತು ತುಂಬ ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಿ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಇದನ್ನ ಸೇವನೆ ಮಾಡ್ಬೋದು. ನೋಡಿ, ನಮ್ಮ ಪ್ರತೀಕುನ್ಗೆ ಸುಮಾರು ನಾವು ಒಂದು 8 ತಿಂಗಳು ಪಾಪುವಿಂದ ಈ ರಾಗಿ ಮಾಲ್ಟ್ ಗಂಜಿ ಕೊಡ್ತಾಯಿದ್ವಿ. ಅವನಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಚಿಕ್ಕ ಮಕ್ಕಳಿಗೆ ಬೋನ್ ಗಟ್ಟಿ ಆಗಬೇಕು ಅಂದರೆ ಇದನ್ನು ರಾಗಿ ಮಾಲ್ಟ್ ಪೌಡ್ರು ಕೊಡಿ, ಆ ಪೌಡ್ರು ಈ ಪೌಡ್ರು ಹಾಲ್ಗೆ ಮಿಕ್ಸ್ ಮಾಡಿ ಕೊಡೋ ಬದಲು ಈ ರಾಗಿ ಮಾಲ್ಟ್ ಕೊಡೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಮಕ್ಕಳಿಗಂತೂ ಮಸ್ತ್ ಶೂಟ್ ಅಂತಲೇ ಹೇಳ್ಬೋದು. ಮತ್ತು ಒಂದು 30+ ಆದಮೇಲೆ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ಶುಗರ್ ಲೆವೆಲು, BP ಅದೆಲ್ಲ ಸರ್ವೇ ಸಾಮಾನ್ಯ ಕಾಣಿಸ್ಕೊಳ್ಳುತ್ತೆ. ನಾವು ಬೆಳಿಗ್ಗೆನೇ ಖಾಲಿ ಹೊಟ್ಟೆಗೆ ಕಾಫಿ ಕುಡಿಯೋ ಬದಲಾಗಿ ಈ ರಾಗಿ ಗಂಜಿ ಕುಡಿಯೋದ್ರಿಂದ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಮತ್ತು ಇದು ರಾಗಿ ಗಂಜಿನೇ ಮಾಡ್ಕೊಂಡು ಕುಡಿಬೇಕಂತೇನಿಲ್ಲ, ಇದರಲ್ಲಿ ದೋಸೆ, ಚಪಾತಿ, ರೊಟ್ಟಿ ಮತ್ತು ಮುದ್ದೆ ಸಹ ಮಾಡಿಕೊಂಡು ಊಟ ಮಾಡ್ಬೋದು. ಆದರೆ ಗಂಜಿ ರೂಪದಲ್ಲಿ ನಾವು ಕುಡಿಯೋದ್ರಿಂದ ನಮಗೆ ಬೆಳಿಗ್ಗೆ ಟೈಮು ತುಂಬ ಅನುಕೂಲ ಆಗುತ್ತೆ ಆರೋಗ್ಯಕ್ಕೆ ಅಂತಲೇ ಹೇಳ್ಬೋದು. ಈಗಾದರೆ ನೋಡಿ, ಗಂಜಿ ಎಲ್ಲ ಕುಡಿದ್ರು ಮಕ್ಕಳೆಲ್ಲನ. ನಮ್ಮ ಹರ್ಷು, ಖುಷಿ, ಪ್ರತೀಕುನ್ಗಂದರೆ ತುಂಬ ಇಷ್ಟ ಇದು. ಎಲ್ಲರೂ ಕುಡಿತೀವಿ, ಆದರೆ ನಮ್ಮ ಮಹತ್ ಮಾತ್ರ ಸ್ವಲ್ಪ ಅವನು ಕಡಿಮೆ ಕುಡಿಯೋದು. ಅವನಂದರೆ ಹಾಲು ಏನು ಕುಡಿಯೋಲ್ಲ, ಅವ್ನು ಬೆಳಗ್ಗೆ ಟೈಮು ಅವನೇನು ಕುಡಿಯೋದಿಲ್ಲ. ಹಂಗಾಗಿ ಅವನು ಸ್ವಲ್ಪ ರಾಗಿ ಗಂಜಿನೂ ಕುಡಿಯೋದಿಲ್ಲ. ಈಗ ರಾಗಿ ಗಂಜಿ ಎಲ್ಲ ಕುಡ್ದಾದ್ಮೇಲೆ ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ಸ್ವಲ್ಪ ಮಂಡಕ್ಕಿ ಉಸ್ಲಿ, ಬಜ್ಜಿ, ಬೋಂಡ ಎಲ್ಲ ಮಾಡಿದ್ವಿ. ಹಾಗೆ ಸ್ವಲ್ಪ ಮೊನ್ನೆ ನಮ್ಮಮ್ಮ ಬೇಳೆ ಹಾಕಿದಾಗ ಹೂರ್ಣ ಸಹ ತೆಗ್ದಿಟ್ಟಿದ್ರು, ಅದನ್ನ ಕರ್ಗೆಡ್ಬು ಸಹ ಮಾಡಿದ್ವಿ. ಹಾಗೆ ಸ್ವಲ್ಪ ಮೈದಾ ಹಿಟ್ಟು ಹೆಚ್ಚಾಗಿತ್ತು, ಅದಕ್ಕೆ ಉಪ್ಪು ಖಾರ ಹಾಕ್ಬಿಟ್ಟು ಒಂದು ಸ್ವಲ್ಪ ಪೂರಿ ಸಹ ಮಾಡಿದ್ದೆ. ಮಂಡಕ್ಕಿ ಉಸ್ಲಿ ಮತ್ತು ಬೋಂಡ ಎಲ್ಲ ಹರ್ಷನು ಖುಷಿ ತಿಂತಾಯಿದ್ದಾರೆ. ಮಹತ್ಗೆ ಕರ್ಗೆಡ್ಬು ಕಾಯಲ್ಲಂದರೆ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ. ಅವನು ಹಾಲು ಕಾಯಿಸಿ ಕೊಟ್ಟರೆ ತಿನ್ನೋದಿಲ್ಲ ಕಡುಬು, ಅವನಿಗೆ ತೆಂಗಿನಕಾಯಿ ಹಾಲೇ ಬೇಕು. ಅದನ್ನು ಮಾಡಿದರೆ ಮಾತ್ರ ತುಂಬ ಇಷ್ಟಪಟ್ಟು ತಿಂತಾನೆ. ನೋಡಿ, ಅವರಿಬ್ಬರು ತಿಂಡಿ ತಿಂತಾಯಿದ್ರೆ ಅವನು ಕಡುಬು ಕಾಯಲ್ಲಿ ಜೊತೆಗೆ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ದಾನೆ.
ಇದು ನಮ್ಮ ಮದುವೆದು ನೋಡಿ ಫೋಟೋ. ಅವಾಗ ಎಷ್ಟು ಸಣ್ಣ ಇದ್ವಿ, ಇವಾಗ ನೋಡಿದರೆ ಸಿಕ್ಕಾಪಟ್ಟೆ ದಪ್ಪ ಆಗಿದ್ದೀನಿ ನಾನಂತೂ. ಇದು ನಮ್ಮ ಅಕ್ಕಾರ್ದು, ಅಂದರೆ ನಮ್ಮ ಖುಷಿ ಎಲ್ಲ ಹುಟ್ಟಿದ ಮೇಲೆ. ಇದು ನಮ್ಮ ಖುಷಿದು. ಅವಳು ಸುಮಾರು ಒಂದು 4 ವರ್ಷದಲ್ಲಿದ್ದಾಗ ಒನಕೆ ಓಬವ್ವನ ಪಾತ್ರ ಮಾಡಿಸಿದ್ರು ಸ್ಕೂಲಲ್ಲಿ, ಅಲ್ಲಿ ತೆಗ್ಸಿರೋದು. ಇದು ನೋಡಿ ಮಹತ್ತು, ಅವನು ಚಿಕ್ಕೋನಿದ್ದಾಗ, ಈಗ ಪ್ರತೀಕ್ ಇದ್ದಾನಲ್ಲ ಅಷ್ಟಿದ್ದ. ಈಗ ಸೇಮ್ ಪ್ರತೀಕ ಇದೇ ಥರ ಇರೋದು, ಮಹತ್ತನ ಥರ ಕಾಣಿಸ್ತಾನೆ. ನಮ್ಮ ಮಹತ್ ಅವಾಗ ತುಂಬ ಸಣ್ಣ ಇದ್ದ, ಈಗ ದಪ್ಪ ಆಗಿದ್ದಾನೆ ಮತ್ತು ಸ್ವಲ್ಪ ಕಪ್ಪುನೂ ಆಗಿದ್ದಾನೆ ಮಹತ್ತು. ಈಗ ಸೇಮ್ ಪ್ರತೀಕ್ ಅದೇ ಥರ ಕಾಣಿಸ್ತಾನೆ. ಈಗಾದರೆ ಬೆಂಗಳೂರಿಗೆ ಎಲ್ಲ ರೆಡಿ ಮಾಡ್ತಾಯಿದ್ವಿ ತೊಗೊಂಡೋಗೋದಕ್ಕೆ. ನಾವು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಏನು ತೊಗೊಂಡೋಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ನುಗ್ಗೆ ಸೊಪ್ಪು ಎಲೆ ಮಾತ್ರ ಕಂಪಲ್ಸರಿ ತೊಗೊಂಡು ಹೋದೇ ಹೋಗ್ತೀವಿ. 4 ಕವರಲ್ಲಿ ಪ್ಯಾಕಿಂಗ್ ಮಾಡಿದ್ವಿ. ಒಂದು ಕವರ್ ನನಗೆ, ಇನ್ನೊಂದು ಕವರ್ ನಮ್ಮ ಅಕ್ಕನಿಗೆ, ಇನ್ನೂ ಒಂದು ಕವರು ಇನ್ನೊಬ್ಬ ಅಕ್ಕ ಇದ್ದಾಳೆ, ನಮ್ಮ ಮಂಜು ಅಕ್ಕ ಅಂತೇಳ್ಬಿಟ್ಟು ಅವಳಿಗೆ, ಮತ್ತು ನಮ್ಮ ಅಕ್ಕರ ಮನೆ ಪಕ್ಕದಲ್ಲಿ ಇನ್ನೊಬ್ಬರು ಅಕ್ಕ ಇದ್ದಾರೆ ಕ್ಯಾದಿಗುಂಟೆಯವರು, ರತ್ನಕ್ಕ ಅಂತೇಳ್ಬಿಟ್ಟು ಅವ್ರಿಗೆ. 4 ಕವರು 4 ಜನಕ್ಕೂ ಪ್ಯಾಕಿಂಗ್ ಮಾಡಿ ಸ್ವಲ್ಪ ಎಲೆ ಮತ್ತು ಸೊಪ್ಪು ಎಲ್ಲ ತೊಗೊಂಡ್ಬಿಟ್ಟು ಈಗ ಪಾವಗಡ ಬಿಟ್ಟು ಹೋಗ್ತಾ ಇದ್ವಿ ಬೆಂಗಳೂರು ಕಡೆಗೆ. ತುಂಬ ರಶ್ ಇತ್ತು ಬಸ್ಸಂತೂ. ಪಾವಗಡದಲ್ಲಂತೂ ಸುಮಾರು ಒಂದು 3/4 ಗಂಟೆ ನಿಂತ್ಕೊಂಡ್ವಿ. ಸಿಕ್ಕಾಪಟ್ಟೆ ರಶ್ಶುಗಳು, ಬಸ್ಸೇ ಇರಲಿಲ್ಲ. ಪ್ರತೀಕ್ ಮಹತ್ನ ಹತ್ರ ಕೂತ್ಕೊಂಡಿದ್ದಾನೆ. ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಸುಮಾರು ಇವತ್ತಾದರೆ ಒಂದು 10 ಗಂಟೆನೇ ಆಯಿತು. ಮೆಜೆಸ್ಟಿಕ್ಕಲ್ಲೂ ಬೇಗ ಬಸ್ ಸಿಕ್ಕಿಲ್ಲ, ಮತ್ತು ಬಸ್ ಸ್ಟಾಪಿಂದ ನಮಗೆ ಆಟೋ ಕ್ಯಾಬ್ ಸಿಗಲೇ ಇಲ್ಲ. ಹಾಗಾಗಿ ಸುಮಾರು ಒಂದು 10 ಗಂಟೆ ಆಗಿತ್ತು ನಮ್ಮ ಮನೆಗೆ ಬಂದಾಗ. ನೋಡಿ ಎಲೆ, ನಾವು ಫುಲ್ಲು ಮುಂದೆಗಡೆ ಕೂತ್ಕೊಂಡಿದ್ವಿ. ಅದು ಇಂಜನ್ ಬಿಸಿಗೆ ಈ ಸರಿ ಸ್ವಲ್ಪ ನುಗ್ಗೆ ಸೊಪ್ಪು ಮತ್ತು ಎಲೆ ಸ್ವಲ್ಪ ಇದಾಗಿಬಿಟ್ಟಿತ್ತು. ಹಂಗಾಗಿ ಬೇಗ ಬಸ್ ಸಾಂಬಾರು ಮಾಡಿದ್ದೆ. ನಮ್ಮ ಮನೆಯವ್ರು ಬಂದ ತಕ್ಷಣ ಕಾಫಿ ಮಾಡಿಕೊಟ್ರು, ಕುಡಿದ್ಬಿಟ್ಟು ಅದನ್ನೆಲ್ಲ ಎತ್ತಿಟ್ಟು ಮಲ್ಕೊಂಡು ಈಗ ಬೆಳಿಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿರೋದು. ಸೊಪ್ಪು ನಾನು ಹೇಳ್ದಂಗೆ ಸ್ವಲ್ಪ ಯಾಕೋ ಎಲ್ಲ ಒಂಥರ ಆಗಿಬಿಟ್ಟಿತ್ತು ಬಿಸಿಗೆ. ಹಂಗಾಗಿ ಇದನ್ನ ಇಟ್ಕೊಂಡ್ರೆ ಮತ್ತೆ ಮಾಡೋಕ್ಕೆ ಬರಲ್ಲ ಅಂತೇಳ್ಬಿಟ್ಟು ಬೆಳಿಗ್ಗೆನೇ ಭಾನುವಾರದ ದಿನ ನುಗ್ಗೆ ಸೊಪ್ಪು ಬಸ್ಸಾಂಬಾರು ಮಾಡಿ ಮುದ್ದೆ ಮಾಡಿದ್ದೆ. ಸಖತ್ತಾಗಿ ಬಂದಿತ್ತು ಸಾಂಬಾರಂತೂ. ಮತ್ತು ಇದು ಅಷ್ಟೇ, ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊಪ್ಪುಗಳಲ್ಲಿ ನುಗ್ಗೆ ಸೊಪ್ಪನ್ನಷ್ಟು ಹೆಲ್ದಿಯಾಗಿರೋದು ಇನ್ಯಾವುದು ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ನಮಗೆ ಈ ನುಗ್ಗೆ ಸೊಪ್ಪಲ್ಲಿ ನಮಗೆ ಆರೋಗ್ಯಕ್ಕೆ ಬೇಕಾಗಿರೋದೆಲ್ಲ ಸಿಗುತ್ತೆ. ಬೆಳಗ್ಗೆನೇ ಇವತ್ತು ನುಗ್ಗೆ ಸೊಪ್ಪು ಬಸ್ಸಾಂಬಾರು ಮಾಡಿ ಮುದ್ದೆ ಮಾಡಿದ್ದೆ. ನಮ್ಮ ಮನೆಯವ್ರಿಗೆ ಈ ವಾರದಿಂದ ಸರಿ ಮುದ್ದೆ ಇರಲಿಲ್ಲ ಅಲ್ವಾ, ಹಂಗಾಗಿ ಮುದ್ದೆ ಬಸ್ಸಾಂಬಾರು ಮಾಡಿದ್ನಿ. ಎಲ್ಲರೂ ಕೂತ್ಕೊಂಡಿದ್ದಾರೆ ಊಟಕ್ಕೆ. ಪ್ರತೀಕಂತೂ ಇವತ್ತು ಊಟ ಮಾಡೋದಕ್ಕೆ ಬಿಡಲಿಲ್ಲ. ಆ ಮೊಸರಿನ ಪಾಕೆಟ್ ತೆಗೆದು ತೆಗೆದು ತಟ್ಟೆಗೆ ಹಾಕ್ತಾಯಿದ್ದ, ಸಾಂಬಾರೆಲ್ಲ ಮುಖಕ್ಕೆ ಸಿಡಿಸ್ಕೊಂಡಿದ್ದಾಯಿತು. ನಮಗಂತೂ ಈ ಊರಿಂದ ಬಂದಿದ್ವಿ ಅಂದರೆ ನಾವೊಂದು 4-5 ದಿನ ತಿಂಡಿಗಳೇ ಮಾಡೋಕ್ಕೋಗಲ್ಲ. ಊರಿಂದ ಸೊಪ್ಪುಗಳು ಎಲ್ಲ ತಂದಿರ್ತೀವಲ್ವ, ಅದು ಖಾಲಿ ಆಗೋವರೆಗೂ ಮುದ್ದೆ ಅನ್ನ ಮಾಡ್ತಾಯಿರ್ತೀವಿ. ಯಾಕಂದರೆ ಅಷ್ಟು ಕಷ್ಟ ಬಿದ್ದು ಊರಿಂದ ಎಲ್ಲ ಕೂಡಿಟ್ಕೊಂಡು ಬಂದಿದ್ವಿ, ಇಲ್ಲಿ ತಂದು ವೇಸ್ಟ್ ಮಾಡೋದು ಬೇಡ ಅಂತೇಳ್ಬಿಟ್ಟು ನಾವು ಯಾವಾಗಲೇ ಅಷ್ಟೇ ಊರಿಂದ ಬಂದ ಮೇಲೆ ಒಂದು 4-5 ದಿನ ತಿಂಡಿನೇ ಮಾಡೋಕ್ಕೋಗಲ್ಲ. ಕಂಪಲ್ಸರಿ ಬೆಳಗ್ಗೆನೇ ಅನ್ನ ಮುದ್ದೆ ಸಾಂಬಾರು ಮಾಡ್ತೀವಿ. ಈಗಾದರೆ ನಾನು ಬರಬೇಕಾದ್ರೆ ನಮ್ಮೂರಲ್ಲೇ ಸ್ವಲ್ಪ ಕರಿಮಣಿ ತೊಗೊಬಂದಿದ್ದೆ. ಯಾಕಂದರೆ ನಂದು ಮಾಂಗಲ್ಯ ಚೈನು, ನಾನು ಇತ್ತೀಚೆಗೆ ಮಾರ್ಕೆಟ್ಗೆ ಓಡಾಡೋದು ಜಾಸ್ತಿ ಅಲ್ವಾ, ಯಾಕೋ ಭಯ ಆಗ್ತಾಯಿತ್ತು. ಹಾಗಾಗಿ ಎತ್ತಿಟ್ಬಿಡೋಣ ಮಾಂಗಲ್ಯ ಚೈನು ಗೋಲ್ಡ್ದು, ಕರಿಮಣಿ ಹಾಕೊಳ್ಳೋಣ ಅಂತೇಳ್ಬಿಟ್ಟು, ಪೋಣಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ತಂದಿದ್ದೆ ಊರಿಂದನೇ. ಈಗ ಅದನ್ನು ಸಹ ಪೋಣಿಸ್ಕೋಬೇಕು. ನಮ್ಮ ಮನೆಯವ್ರು ಬೈತಾಯಿದ್ರು, ಎಲ್ಲರೂ ಹಾಕ್ಕೊಳ್ತಾರೆ, ನೀನು ಕರಿಮಣಿ ಏನು ಹಾಕ್ಕೊಳ್ತೀಯ, ಹಾಕೋ ಇರಲಿ, ಏನೂ ಆಗಲ್ಲ, ಏನು ತೊಂದರೆ ಇಲ್ಲ, ಯಾರು ಕಿತ್ಕೊಂಡು ಹೋಗಲ್ಲ ಅಂತೇಳ್ಬಿಟ್ಟು ಅವರು ಬೈತಾಯಿದ್ರು. ಯಾಕಂದರೆ ನಮ್ಮ ಭಯ ನಮ್ಗೆ ಇರಬೇಕಲ್ವಾ. ನಮಗೆ ಮಾರ್ಕೆಟಲ್ಲಿ ಪ್ರತಿಕ್ಕೂ ಕರ್ಕೊಂಡು ಹೋಗೋದ್ರಿಂದ ಫುಲ್ಲು ರಶ್ ಇರುತ್ತೆ. ಒಂದೊಂದು ಸಲ ಆದರೆ ಗಮನನೇ ಇರೋದಿಲ್ಲ. ನನಗೆ ಯಾಕೋ ತುಂಬ ಭಯ ಆಗ್ತಿತ್ತು, ರಿಸ್ಕ್ ತೊಗೊಳೋದು ಬೇಡ ಸ್ವಲ್ಪ ದಿನ ಅಂತೇಳ್ಬಿಟ್ಟು ನಾನು ಕರಿಮಣಿ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಊರಿಂದ ತಂದಿದ್ನಿ. ಈಗ ಇದನ್ನ ಪೋಣಿಸ್ಬಿಟ್ಟು ಗೋಲ್ಡ್ ಚೈನ್ ಏನಿದೆಯೋ ಅದನ್ನ ಎತ್ತಿಡ್ತೀನಿ. ಮನೆಯಲ್ಲಿ ಇಟ್ಕೊಳ್ಳಲ್ಲ, ಬೇರೆ ಕಡೆದು ಎಲ್ಲಿ ಸೇರಿಸ್ಬೇಕು ಅಲ್ಲಿ ಸೇರಿಸ್ತೀವಿ. ಯಾಕಂದರೆ ಇವಾಗಿರೋ ರೇಟ್ಗೆ ಸಿಕ್ಕಾಪಟ್ಟೆ ರೇಟು. ನಂದು 50 ಗ್ರಾಮ್ ಮಾಂಗಲ್ಯ ಚೈನ್ ಇರೋದು. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳ್ತಾಯಿದ್ದೆ, ಈಗ ಇದು ಮಾಡಿಸ್ಬೇಕಂದ್ರೆ 5.5 ಲಕ್ಷ ದುಡ್ಡು ಬೇಕು, ಸುಮ್ಮನೆ ಇರು, ಕಳ್ಕೊಳ್ಳೋದು ದೊಡ್ಡದಲ್ಲ, ಇದ್ದರೆ ಇನ್ನೊಂದು ದಿನ ಹಾಕ್ಕೋಬೋದು ಅಂತ ಹೇಳ್ತಾಯಿದ್ದೆ. ನಮ್ಮ ಮನೆಯವ್ರು ಬೈತಾನೇ ಇದ್ದರು, ಗಂಡು ಮಕ್ಳಿಗೇನು ಹೇಳ್ತಾರೆ ಅಂತೇಳ್ಬಿಟ್ಟು ನಮ್ಮ ಭಯ ನಮಗಿರ್ಬೇಕಲ್ವ, ಹಾಕ್ಕೊಳ್ಳೋದ್ರಿಂದ ಏನು 5-5 ಲಕ್ಷ 6-6 ಲಕ್ಷ ಕೊಳ್ಳಲ್ಲಿ ಹಾಕ್ಕೊಂಡು ಡೈಲಿ ಏನು ಹೇಳು ಅಂತೇಳ್ಬಿಟ್ಟು ನಾನು ತೆಗ್ದಿಟ್ಟೆ. ಯಾಕಂದರೆ ಮಾರ್ಕೆಟಲ್ಲಿ ಒಬ್ಬೊಬ್ಬಳೇ ಓಡಾಡ್ತಾ ಇರ್ತೀನಿ, ಒಂದೊಂದು ಗೋಡನಲ್ಲಾದರೆ ಬರೀ ಜೆಂಟ್ಸೇ ಇರ್ತಾರೆ, ಭಯ ಅನಿಸುತ್ತೆ ನನಗಂತೂ, ಸಿಕ್ಕಾಪಟ್ಟೆ ಹೆದ್ರ್ಕೊಂಡಿರೋದು ಉಂಟು. ಹಾಗಾಗಿ ರಿಸ್ಕ್ ತೊಗೊಳೋದು ಬೇಡ ಅಂತೇಳ್ಬಿಟ್ಟು ಎತ್ತಿಟ್ಟೆ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.